ಲೆಡ್ ಪೆನ್ಸಿಲ್ ಲೆಡ್ಡಿಂದ ಮಾಡಲ್ಪಟ್ಟಿರುತ್ತದೆ. ಪೆನ್ಸಿಲ್ಗಳು ಬರವಣಿಗೆಗಾಗಿ ಬಳಕೆ ಮಾಡಲಾಗುತ್ತೆ. ಇದರೊಳಗೆ ಗಟ್ಟಿಯಾದ ಇಂಗಾಲದ ಕಡ್ಡಿ ಇರುತ್ತೆ. ಅಂದರೆ ಪೆನ್ಸಿಲ್ ಒಳಗೆ ಇಂಗಾಲದ ಕಡ್ಡಿ ಇರ್ತೈತೆ ಅಂತ, ಇಂಗಾಲದ ಕಡ್ಡಿ ಇರುತ್ತೆ. ಆ ಇಂಗಾಲದ ಕಡ್ಡಿಯು ಗ್ರಾಫೈಟಿಂದ ಮಾಡಲ್ಪಟ್ಟಿದೆ. ಗ್ರಾಫೈಟ್ ಅಂದರೆ ಪೆನ್ಸಿಲ್ನ ಎಲ್ಲರೂ ಮತ್ತು ಈ ಪೆನ್ಸಿಲ್ ಐತೆ, ಪೆನ್ಸಿಲ್ ಪೆನ್ಸಿಲ್ ಇದು ಇದ್ರೊಳಗೆ ಇಂಗಾಲ ಡೈಆಕ್ಸೈಡ್ ಇಂಗಾಲದ ಇಂಗಾಲದ ಕಡ್ಡಿ ಇರ್ತೈತೆ ಅಂತ. ಪೆನ್ಸಿಲ್ಗಳು ಬರವಣಿಗೆ ಬಳಕೆ ಮಾಡ್ತಾರೆ, ಹೌದು. ಇದರೊಳಗೆ ಗಟ್ಟಿಯಾದ ಇಂಗಾಲದ ಕಡ್ಡಿ ಇರ್ತೈತೆ ಅಂತ. ಆ ಇಂಗಾಲದ ಕಡ್ಡಿಯು ಗ್ರಾಫೈಟಿಂದ ಮಾಡಲ್ಪಟ್ಟ, ಆ ಇಂಗಾಲದ ಕಡ್ಡಿ ಐತಲ್ಲ, ಅದು ಗ್ರಾಫೈಟಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಸೀಸದ ಕಡ್ಡಿ ಸೀಸದಂಥ ಮೂಲ ವಸ್ತುವಿಂದ ಮಾಡಲ್ಪಟ್ಟುದಿಲ್ಲ. ಸೀಸ ಕಡ್ಡಿದು ಸೀಸ ಮೂಲ ವಸ್ತುವಿಂದ ಮಾಡಲ್ಪಟ್ಟುದಿಲ್ಲ. ಅದು ಅದ್ರೊಳಗೆ ಗ್ರಾಫೈಟ್ ಇರ್ತೈತೆ ಅಂತ ಹೇಳ್ಬೋದು. ಅದರೊಳಗೆ ಕಡ್ಡಿ ಇರ್ತದೆ, ಆ ಕಡ್ಡಿ ಇಂಗಾಲದ ಕಡ್ಡಿ ಅಂತ ಕರೀತಾರೆ. ಇಂಗಾಲದ ಕಡ್ಡಿ ಯಾವ್ದು ಮಾಡಲ್ಪಟ್ಟಿದೆ? ಗ್ರಾಫೈಟನ್ನು ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಸೀಸೆ ಕಡ್ಡಿ ಎಚ್ ಬಿ, ಸೀಸೆ ಕಡ್ಡಿಯಲ್ಲಿ ಎಚ್ ಬಿ ಎಚ್ ಬಿ ಎಂದು ಬರಿ ಬರೀತಿರ್ತಾರೆ. ಎಚ್ ಬಿ ಸೀಸೆ ಕಡ್ಡಿಯಲ್ಲಿ ಸೀಸೆ ಕಡ್ಡಿಯದ ಕಡ್ಡಿಯಲ್ಲಿ ಎಚ್ ಬಿ ಎಂದು ಬರೆದಿರ್ತಾರೆ. ಅಂದರೆ ಸೀಸೆ ಕಡ್ಡಿ ಮೇಲೆ ಎಚ್ ಡಿ ಎಂದು ಬರೆದಿರ್ತಾರೆ. H H B H B H B ಎಂದು ಬರೆದಿರ್ತಾರೆ. ಎಚ್ ಬಿದಲ್ಲಿ ಎಚ್ ಅಂದರೆ ಗಡಸು, ಎಚ್ ಅಂದರೆ ಎಚ್ ಬಿ ಬರಿ ಬರೆದಿರ್ತಾರೆ ಸೀಸೆ ಕಡ್ಡಿ ಒಳಗೆ. ಸೀಸೆ ಕಡ್ಡಿ ಒಳಗೆ ಎಚ್ ಬಿ ಎಂದು ಬರೆದಿರ್ತಾರೆ. ಮ್ಯಾಲ್ಗಡೆ ಬಾಜು ಬಾಜು ಕಡೆ ಎಚ್ ಬಿ ಅಂತ ಬರೆದಿರ್ತಾರೆ. ಎಚ್ ಬಿ ಅಂದರೆ ಎಚ್ ಅಂದರೆ ಗಟ್ಸು ಅಂದರೆ ಹಾರ್ಡ್ನೆಸ್, ಹಾರ್ಡ್ನೆಸ್ ಮೀನ್ಸ್ ಗಟ್ಸು. ಮತ್ತು ಬಿ ಎಂಬುದು ಬ್ಲ್ಯಾಕ್ನೆಸ್. ಎಚ್ ಬಿ ಅಂದರೆ ಎಚ್ ಅಂದರೆ ಹಾರ್ಡ್ನೆಸ್, ಬಿ ಅಂದರೆ ಬ್ಲ್ಯಾಕ್ನೆಸ್ ಎಂದು ಬರೆದಿರ್ತಾರೆ. ಪೆನ್ಸಿಲ್ನಲ್ಲಿ ಇಪ್ಪತ್ತು ದರ್ಜೆ ಪೆನ್ಸಿಲ್ಗಳಿವೆ. ಪೆನ್ಸಿಲ್ನಲ್ಲಿ ಇಪ್ಪತ್ತು ದರ್ಜೆ ಪೆನ್ಸಿಲ್ಗಳಿವೆ ಅಂತ ಇದೆ. ಇಪ್ಪತ್ತು ದರ್ಜೆ ಅನೇಕ ರೀತಿಯ ಪೆನ್ಸಿಲ್ ಇವೆ ಅಂತ ಹೇಳ್ಬೋದು. ಎನ್ ಜಿ ಕಾಂಟೆ ಎಂಬುವರು ಹದಿನೇಳು ತೊಂಬತ್ತೈದು ಪೆನ್ಸಿಲ್ ತಯಾರಿಸಿದರು. ಕಾಂಟೆ, ಈ ಕಾಂಟೆ ಏನು ಮಾಡ್ಯಾನ, ಪೆನ್ಸಿಲ್ ಎಂಬುದು ತಯಾರಿಸಿದರು ಹದಿನೇಳು ತೊಂಬತ್ತೈದು ಹದಿನೇಳು ತೊಂಬತ್ತೈದರಲ್ಲಿ ಪೆನ್ಸಿಲ್ ತಯಾರಿಸಿದ್ರು ಯಾರು? Conte, N G Conte. N G Conte ಎಂಬುವರು ಹದಿನೇಳು ತೊಂಬತ್ತೈದರಲ್ಲಿ ಪೆನ್ಸಿಲ್ ತಯಾರಿಸಿದರು. N G Conte N G Conte Conte ಎಂಬುವರು ಹದಿನೇಳು ತೊಂಬತ್ತೈದರಲ್ಲಿ ಪೆನ್ಸಿಲನ್ನು ತಯಾರಿಸಿದರು. ಲೋಹಗಳೆಂದರೆ ಏನು? ಇವುಗಳು ಯಾಕೆ ಎಲೆಕ್ಟ್ರಿಕ್ ಕ್ಷೇತ್ರದಲ್ಲಿ ಬಳಸ್ತಾರೆ? ಕೆಲವು ಮೂಲ ವಸ್ತುಗಳು ಸ್ವಲ್ಪ ಪ್ರಮಾಣದಲ್ಲಿ ಲೋಹ ಹಾಗೂ ಸ್ವಲ್ಪ ಪ್ರಮಾಣದಲ್ಲಿ ಅಲೋಹದ ಗುಣವನ್ನು ಪ್ರದರ್ಶಿಸುತ್ತಾರೆ.
ಕೆಲವು ಮೂಲ ವಸ್ತುಗಳು ಸ್ವಲ್ಪ ಪ್ರಮಾಣದಲ್ಲಿ ಲೋಹ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಅಲೋಹ ಗುಣವನ್ನು ಪ್ರದರ್ಶಿಸ್ತಾರೆ, ಅಂದರೆ ಸೇರಿಸ್ತಾರೆ. ಇಂಥ ಮೂಲ ವಸ್ತುಗಳನ್ನು ಲೋಹ ಲೋಹ ಅಂತ ಕರೀತಾರೆ. ಇಂಥ ಮೂಲ ವಸ್ತುವನ್ನು ಲೋಹ ಅಂತ ಕರೀತಾರೆ. ಲೋಹಗಳನ್ನು ಅರೆವಾಹಕ ಗುಣವನ್ನು ಪ್ರದರ್ಶಿಸುತ್ತೆ. ಲೋಹಗಳು ಲೋಹಗಳನ್ನು ಅರೆವಾಹಕ ಗುಣವನ್ನು ಪ್ರದರ್ಶಿಸುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಇದು ಎಲೆಕ್ಟ್ರಾನಿಕ್ ಕ್ಷೇತ್ರ ಬಳಸ್ತಾರೆ. ಆದ್ದರಿಂದ ಇದನ್ನು ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಎಲೆಕ್ಟ್ರಾನಿಕ್ ಇವೆಲ್ಲ ಕೇಬಲ್ ವೈರ್ ಮತ್ತು ಮನೇಲಿ ಇರ್ತಾವಲ್ಲ ವೈರ್ ಸ್ವಿಚಸ್ ಅವೆಲ್ಲ ಕೂಡ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಕ್ ಕ್ಷೇತ್ರದಲ್ಲಿ ಬಳಸ್ತಾರೆ ಅಂತ ಹೇಳ್ಬೋದು. ಲೋಹಗಳ ಉದಾಹರಣೆ iodine, arsenic, boron, antimony, germanium, selenium. ಅಂದರೆ ಕೆಲವು ಮೂಲ ವಸ್ತುಗಳನ್ನು ಕೆಲವೊಂದು ಮೂಲ ವಸ್ತುಗಳು ಇರ್ತವೆ. ಆ ಮೂಲ ವಸ್ತುವಾಗ ಲೋಹ ಮತ್ತು ಅಲೋಹಗಳು ಎರಡು ಮಿಕ್ಸ್ ಮಾಡ್ತಾರೆ. ಇಂಥ ಮಿಕ್ಸ್ ಮಾಡೋ ಒಂದು ಪ್ರಕ್ರಿಯೆ ನಂತರ ಅಂದರೆ ಎರಡು ಲೋಹ ಮತ್ತು ಅಲೋಹ ಮಿಕ್ಸ್ ಮಾಡಿ ಒಂದು ವಸ್ತು ತಯಾರಿಸ್ತಾರೆ. ಅದೇ ಲೋಹ ಲೋಹ ಅಂತ ಕರೀತಾರೆ. ಆ ಲೋಹ ಆ ಲೋಹ ಅರೆವಾಹಕ ಗುಣ, ಆ ಲೋಹ ಐತೆ ಲೋಹ ಅರೆವಾಹಕ ಗುಣ ಹೊಂದಿರುತ್ತೆ ಅಂತ ಹೇಳ್ಬೋದು. ಇದು ಅರೆವಾಹಕ ಹೊಂದಿದೆ ಅಂತ ಹೇಳ್ಬೋದು. ಈ ಲೋಹ ಈ ಲೋಹ ಹೆಚ್ಚಾಗಿ ಎಲೆಕ್ಟ್ರಾನಿಕ್ ಈ ಲೋಹ ಹೆಚ್ಚಾಗಿ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕಲ್ಲಿ ಕೂಡ ಬಳಕೆ ಮಾಡ್ತಾರೆ ಅಂತ ಹೇಳ್ಬೋದು. ಉದಾಹರಣೆ ಅಯೋಡಿನ್ ಒಳಗೆ, ಆರ್ಸೆನಿಕ್ ಒಳಗೆ, ಬೋರ್ನಾ ಒಳಗೆ, ಅಂಟಿಮನಿ ಒಳಗೆ, ಜರ್ಮೇನಿಯಂ, ಸೆಲೆನಿಯಂ ಅಂತ ಹೇಳ್ಬೋದು. ಪ್ರಾಷ್ಠ ವಿಧಾನ ಅಂದ್ರೆ ಏನು? ಪ್ರಾಷ್ಠ ವಿಧಾನ ಅಂದ್ರೇನು? ಪ್ರಾಷ್ಠ ವಿಧಾನ ಎಲ್ಲೆಲ್ಲಿ ಬಳಸ್ತಾರೆ? ಗಂಧಕವನ್ನು ಉತ್ ಉದ್ಧರಿಸಲು ಪ್ರಾಷ್ಠ ವಿಧಾನ ಬಳಸ್ತಾರೆ. ಗಂಧಕದ ದ್ರವಣ ಬಿಂದು ಕಡಿಮೆ ಇದ್ದು ಗಂಧಕದ ನಿಕ್ಷೇಪ ಗಂಧಕದ ನಿಕ್ಷೇಪ ವಿರುದ್ಧ ಕಡೆ ಅತಿಯಾಗಿ ಕಾಯಿಸಿದ ನೀರನ್ನು ಭೂಮಿಯೊಳಗೆ ಅದುವಿದಾಗ ಗಂಧಕ ದ್ರವಿಸುತ್ತೆ. ಅತಿ ಹೆಚ್ಚಿನ ಒತ್ತಡದಲ್ಲಿ ಗಾಳಿ ಕಾಯಿಸಿದಾಗ ದ್ರವಿತ ಗಂಧಕ ಹೊರತಳ್ಳಲ್ಪಡುತ್ತೆ. ಇಂಥ ಇಂಥ ವಿಧಾನವನ್ನು ಪ್ರಾಷ್ಠ ವಿಧಾನ ಅಂತ ಕರೀತಾರೆ. ಪ್ರಾಷ್ಠ ವಿಧಾನ ಅಂದ್ರೇನು? ಗಂಧಕವನ್ನು ಉದ್ಧರಿಸಲು ಪ್ರಾಷ್ಠ ವಿಧಾನ ಬಳಸ್ತಾರೆ. ಗಂಧಕದ ದ್ರವಣ ಬಿಂದು ಕಡಿಮೆ ಇದ್ದು, ಗಂಧಕ ದ್ರವಣ ಬಿಂದು ನೀರಿನ ಬಿಂದು, ಗಂಧಕದ ದ್ರವಣ ಬಿಂದು ಕಡಿಮೆ ಇದ್ದು, ಗಂಧಕದ ದ್ರವಣ ಬಿಂದು ಕಡಿಮೆ ಇದ್ದು ಗಂಧಕದ ನಿಕ್ಷೇಪ ವಿರುದ್ಧ ಕಡೆ ಅತಿಯಾಗಿ ಕಾಯಿಸಿದ ನೀರನ್ನು ಭೂಮಿಯೊಳಗೆ ಅದುವಿದಾಗ, ಗಂಧಕದ ನಿಕ್ಷೇಪ ಇರುವ ವಿರುದ್ಧ ಕಡೆಗೆ ಅತಿಯಾಗಿ ಕಾಯಿಸಿದ ನೀರನ್ನು ಭೂಮಿಯೊಳಗೆ ಅದುವಿದಾಗ ಗಂಧಕ ದ್ರವಿಸುತ್ತೆ. ಅತಿ ಹೆಚ್ಚಿನ ಒತ್ತಡದಲ್ಲಿ ಗಾಳಿಯನ್ನು ಕಾಯಿಸಿದಾಗ, ಅತಿ ಹೆಚ್ಚಿನ ಒತ್ತಡದಲ್ಲಿ ಗಾಳಿಯನ್ನು ಕಾಯಿಸಿದಾಗ ದ್ರವಿತ ಗಂಧಕವನ್ನು ಹೊರತಳ್ಳುತ್ತೆ, ದ್ರವಿತ ಗಂಧಕವನ್ನು ಹೊರ ತಳ್ಳಲ್ಪಡುತ್ತೆ. ಇಂಥ ವಿಧಾನ ಪ್ರಾಷ್ಠ ವಿಧಾನ ಅಂತ ಕರೀತಾರೆ.
ನೆಕ್ಸ್ಟು ಗಂಧಕ ಇದೆ. ಗಂಧಕವನ್ನು ಉದ್ಧರಿಸಲು ಪ್ರಾಷ್ಟವನ್ನು ಬಳಸ್ತಾರೆ. ಗಂಧಕವನ್ನು ಉದ್ಧರಿಸಲು ಯಾವುದು ಬಳಸ್ತಾರೆ? ಪ್ರಾಷ್ಟ. ಗಂಧಕದ ದ್ರವಣ ಬಿಂದು ಕಡಿಮೆ ಇದ್ದು, ಗಂಧಕದ ದ್ರವಣ ಬಿಂದು ನೀರಿನ ಬಿಂದು ಕಡಿಮೆ ಇದ್ದು, ಗಂಧಕದ ನಿಕ್ಷೇಪ ಇರುವ ಇರುವುದೆಡೆ ಅತಿಯಾಗಿ ಕಾಯಿಸಿದ ನೀರನ್ನು, ಗಂಧಕ ನಿಕ್ಷೇಪ ಗಂಧಕ ನಿಕ್ಷೇಪ ಇರೋ ಕಡೆಯಲ್ಲಿ ಅತಿಯಾಗಿ ಕಾಯಿಸಿದ ನೀರನ್ನು ಅತಿಯಾದ ಕಾಯಿಸಿದ ನೀರನ್ನು ಭೂಮಿಯೊಳಗೆ ಅದ್ದಿಗಿದಾಗ, ಸೊ ಅದು ಗಂಧಕ ಇರೋ ಒಂದು ನಿಕ್ಷೇಪ, ಗಂಧಕ ಇರೋ ನಿಕ್ಷೇಪವಾಗ ನಾವೊಂದು ನೀರು ಒಂದು ನೀರನ್ನು ತಗೊಂಡು ಕಾಯಿಸಿದಾಗ ಅದು ಭೂಮಿ ಅದು ಅದರ ನಿಕ್ಷೇಪ ಇರೋ ಭೂಮಿಯಲ್ಲಿ ಹಾಯಿಸಿದಾಗ ಅಂದರೆ ಹಾಯಿಸಿದಾಗ ಹಾಕಿದಾಗ ಅದಿಮಿದ ಮೀನ್ಸ್ ಅದಿಮಿದಾಗ ಗಂಧಕ ದ್ರವಿಸುತ್ತೆ, ಗಂಧಕ ದ್ರವಿಸುತ್ತೆ ಅಂತ, ಗಂಧಕದು ದ್ರವಿಸುತ್ತೆ ಅಂತ ಹೇಳ್ಬೋದು. ಅತಿ ಹೆಚ್ಚಿನ ಒತ್ತಡದಲ್ಲಿ ಗಾಳಿನ ಅತಿ ಹೆಚ್ಚಿನ ಒತ್ತಡದಲ್ಲಿ ಗಾಳಿನ ಕಾಯಿಸಿದಾಗ, ಅತಿ ಹೆಚ್ಚಿನ ಗಾಳಿಯಲ್ಲಿ ಅದನ್ನು ಹಾಯಿಸಿದಾಗ, ಗಾಳಿ ಬೇಕು, ಅದಕ್ಕೆ ಮುಖ್ಯವಾಗಿ ಗಾಳಿ ಬೇಕು. ಅತಿ ಹೆಚ್ಚಿನ ಒತ್ತಡದಲ್ಲಿ ಗಾಳಿನ ಹಾಯಿಸಿದಾಗ ಗಾಳಿ ಬೇಕು ಅದಕ್ಕೆ. ದ್ರವಿತ ಗಂಧಕನು ಹೊರತಳ್ಳಲ್ಪಡುತ್ತೆ, ಗಂಧಕದ ಸಾರಿ ದ್ರವಿತ ಗಂಧಕನು ಹೊರತಳ್ಳಲ್ಪಡುತ್ತೆ, ದ್ರ ದ್ರವ ದ್ರವಪಲ ಗಂಧಕದು ಹೊರ ಬರುತ್ತೆ ಅಂತ ಹೇಳ್ಬೋದು. ಫಸ್ಟ್ ಏನು ಮಾಡಿದ ಗ ಫಸ್ಟ್ ಏನು ಮಾಡಿದ ಗಂಧಕದ ನಿಕ್ಷೇಪವಾಗ ಫಸ್ಟು ನೀವು ಬಿಸಿ ಬಿಸಿ ನೀರು ಕಾಯಿಸಿ ಅದರಲ್ಲಿ ಉದಿಗಿದ ಅದರಲ್ಲಿ ಹಾಕಿದಾಗ ಮತ್ತು ಅತಿ ಹೆಚ್ಚಿನ ಅತಿ ಹೆಚ್ಚಿನ ಒತ್ತಡ ಗಾಳಿ ಅತಿ ಹೆಚ್ಚಿನ ಒತ್ತಡ ಗಾಳಿ ಗಾಳಿ ಅದಕ್ಕೆ ಹಾಯಿಸ್ಬೇಕು, ಹಾಯಿಸ್ಬೇಕಂದ್ರೆ ಅದಕ್ಕೆ ಕೊಡಬೇಕಂತ ಹೇಳ್ಬೋದು. ಆಮೇಲೆ ದ್ರವಪ ಮೀನ್ಸ್ ದ್ರವಪದಲ್ಲಿರುವ ಗಂಧಕನ ಹೊರ ಬರುತ್ತೆ ಅಂತ ಹೇಳ್ಬೋದು. ಅದು ಅದರೊಳಗೆ ಹಾಕಿದಾಗ ಇಂಥ ಇಂಥ ವಿಧಾನ ನಂತರ ಫ್ರಾಸ್ಟ ವಿಧಾನ ಅಂತ, ಇಂಥ ವಿಧಾನ ನಂತರ ಫ್ರಾಸ್ಟ ವಿಧಾನ ಅಂತ ಕರೀತಾರೆ. ಪರ್ವತಾರೋಹಿಗಳು ಮತ್ತು ಸಮುದ್ರದಲ್ಲಿ ಮುಳುಗುವವರು ಸಿಲಿಂಡರ್ ಏನನ್ನು ಬಳಸ್ತಾರೆ? ಪರ್ವತಾರೋಹಿಗಳು ಮತ್ತು ಸಮುದ್ರದಲ್ಲಿ ಮುಳುಗುವವರು ಸಿಲಿಂಡರ್ನಲ್ಲಿ ಏನನ್ನು ಬಳಸ್ತಾರೆ? ಪರ್ವತಾರೋಹಿಗಳು ಮತ್ತು ಸಮುದ್ರದಲ್ಲಿ ಮುಳುಗುವವರು ಸಿಲಿಂಡರ್ನಲ್ಲಿ ಆಮ್ಲಜನಕ ಬಳಸ್ತಾರೆ. ಪರ್ವತ ಎತ್ತರಕ್ಕೆ ಹೋದಂತೆ ಮತ್ತು ಸಮುದ್ರ ಆಳಕ್ಕೆ ಹೋದಂತೆ ಆಮ್ಲಜನಕ ಪ್ರಮಾಣ ಕಡಿಮೆ ಆಗುತ್ತೆ. ಪರ್ವತ ಕೊಂಡೊಯ್ಯುವ ಆಮ್ಲಜನಕ ಸಿಲಿಂಡರ್ ಹೀಲಿಯಂ ಸೇರಿಸ್ತಾರೆ. ಸೊ ಇದು ರಕ್ತವು ಹೀಲಿಯಂ ಹೆಚ್ಚು ಇರೋದಿಲ್ಲ, ರಕ್ತವು ಹೀಲಿಯಮನ್ನು ಹೆಚ್ಚು ಇರೋದಿಲ್ಲ ಅಂತ ಹೇಳ್ಬೋದು. ಅಂದರೆ ಯಾವುದೋ ವ್ಯಕ್ತಿ ಅವನು ಸಮುದ್ರ ಒಳಗೆ ಈಜಿದಾಗ ಅಥವಾ ಈಜಿದಾಗ ಮತ್ತು ಅವನ ಪರ್ವತ ಕಡೆಗೆ ಮೇ ಪರ್ವತ ಕಡೆಗೆ ಮೇಲೆ ಹೋದಾಗ ಅವನಿಗೆ ಸಾಕಷ್ಟು ಆಮ್ಲಜನಕ ಕೊರತೆ ಉಂಟಾಗುತ್ತೆ. ಅಂಥ ಸಮಯದಲ್ಲಿ ಅವನು ಕೃತಕವಾಗಿ ಸಿಲಿಂಡರ್ನ ಕೊಂಡೊಯ್ತಾನೆ. ಕೊಂಡೊಯ್ದ ಮೇಲೆ ಅವನಿಗೆ ಆ ಸಿಲಿಂಡರ್ಗೆ ಆಮ್ಲಜನಕ ಕೂಡ ಇರುತ್ತೆ. ಆಮ್ಲಜನಕ ಜೊತೆಗೆ ಏನಂದ್ರೆ ಹೀಲಿಯಂ ಕೂಡ ಉಪಯೋಗಿಸ್ತಾರೆ ಅಂತ ಹೇಳ್ಬೋದು, ಉಸಿರಾಡೋಕ್ಕೆ ಅಂತ ಹೇಳ್ಬೋದು. ವಿವಿಧ ಬಣ್ಣ ಗಾಜನ್ನು ಹೇಗೆ ಪಡೀತಾರೆ? ಗಾಜಿನ ವಿವಿಧ ಪದಾರ್ಥನ ಸೇರಿಸಿ ನಮಗೆ ಬೇಕಾದ ಬಣ್ಣ ಗಾಜನ್ನು ಪಡೀಬೋದು. ಗಾಜಿಗೆ ವಿವಿಧ ಪದಾರ್ಥ ಸೇರಿಸಿ ನಮಗೆ ಬೇಕಾದ ಬಣ್ಣವನ್ನು ಗಾಜನ್ನು ಪಡಿಬೋದು. ಮೃದು ಗಾಜಿಗೆ ಕಬ್ಬಿಣ ಆಕ್ಸೈಡ್ ಬೆರೆಸಿದಾಗ ಸಾಫ್ಟ್ ಗ್ಲಾಸ್ ಮೃದು ಮೃದು ಗಾಜಿಗೆ ಕಬ್ಬಿಣ ಆಕ್ಸೈಡ್ ಬೆರೆಸಿದಾಗ, ಅಂದರೆ ಮೃದು ಗ್ಲಾಸ್, ಮೃದು ಸಾಫ್ಟ್, ಮೃದು ಗಾಜಿಗೆ ಕಬ್ಬಿಣದ ಆಕ್ಸೈಡ್ ಬೆರೆಸಿದಾಗ ಹಸಿರು ಬಣ್ಣದ ಗಾಜು ಪಡೆಯಲಾಗುತ್ತೆ. ಅಥವಾ ಮೃದು ಗ್ಲಾಸಿಗೆ ಕಬ್ಬಿಣದ ಆಕ್ಸೈಡ್ ಸೇರಿಸಿದಾಗ ಹಸಿರು ಗಾಜನ್ನು ಪಡಿತೀವಿ ಅಂತ ಹೇಳ್ಬೋದು. ಇದು ಇಂಪಾರ್ಟೆಂಟ್. ಮೃದು ಗಾಜಿಗೆ ಕಬ್ಬಿಣ ಆಕ್ಸೈಡ್ ಸೇರಿಸಿದಾಗ ಹಸಿರು ಬಣ್ಣದ ಗಾಜು ಪಡಿತೇವೆ, ಗ್ಲಾ ಗ್ರೀನ್ ಕಲರ್. ಮೆದು ಮೆದು ಗಾಜಿಗೆ ಮ್ಯಾಂಗನೀಸ್ ಆಕ್ಸೈಡ್ ಬೆರೆಸಿದಾಗ ನೀಲಿ ಬಣ್ಣ ಬರಿ ದೊರೆಯುತ್ತೇವೆ. ಯಾವುದು? ಮೆದು ಗಾಜಿಗೆ, ಅದು ಕೂಡ ಮೆದು, ಮೃದು ಮೆದು ಇದೆ, ಮೃದು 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 ಗಾಜಿಗೆ ಮ್ಯಾಂಗನೀಸ್ ಆಕ್ಸೈಡ್ ಬೆರೆಸಿದಾಗ ನೀಲಿ ಬಣ್ಣ ದೊರೆಯುತ್ತೇವೆ, ನೀಲಿ ಬಣ್ಣ ದೊರೆಯುತ್ತೇವೆ ಅಂತ. ಮೃದು ಗಾಜಿಗೆ ಅಂಟಿಮನಿ ಆಮ್ಲಜನಕ ಬೆರೆಸಿ ಅಂಟಿಮನಿ ಗಾಜನ್ನು ತಯಾರಿಸ್ತೀವಿ. ಸಿಂಪಲ್ ಇಷ್ಟೇ. ಮೃದು ಗಾಜು, ಮೃದು ಗ್ಲಾಸ್ ಮೃದು ಗಾಜಿಗೆ ಗ್ಲಾಸ್ ಗ್ಲಾಸಿಗೆ ನಾವು ಕಬ್ಬಿನ ಆಕ್ಸೈಡ್ ಸೇರಿಸಿದಾಗ ಯಾವ ಬಣ್ಣ ಪಡಿತೀವಿ ಗ್ಲಾಸಿಗೆ, ಅದು ಹಸಿರು ಬಣ್ಣ ಅಂತ ಹೇಳ್ಬೇಕು. ಅದೇ ರೀತಿ ಮೃದು ಗ್ಲಾಸಿಗೆ ಮ್ಯಾಗ್ನೀಸ್ ಮ್ಯಾಗ್ನೀಸನ್ನು ಬೆರೆಸಿದಾಗ ಅದು ನೀಲಿ ಬಣ್ಣ, ನೀಲಿ ನೀಲಿ ಬಣ್ಣನ ಪಡಿತೀವಿ ಅಂತ ಹೇಳ್ಬೋದು. ಮತ್ತು ಮೃದು ಗಾಜಿಗೆ ಅಂಟಿಮನಿ ಆಮ್ಲಜನಕ ಗಂಧಕ ಬೆರೆಸಿದಾಗ, ಮೃದು ಗಾಜಿಗೆ ಅಂಟಿಮನಿ ಗಂಧಕ ಮತ್ತು ಇನ್ನೊಂದು ಆಮ್ಲಜನಕ ಆಕ್ಸಿಜನ್, ಮೃದು ಮೃದು ಗಾಜಿಗೆ ಅಂಟಿಮನಿ ಗಂಧಕ ಆಮ್ಲಜನಕ ಸೇರಿಸಿದಾಗ ಅದು ಆಂಟಿಮನಿ ಗಾಜನ್ನು ತಯಾರಿಸ್ಬೋದು ಅಂತ ಹೇಳ್ಬೋದು. ಪೊಲೀಸರು ಸಿಡಿಸುವ ಹಸಿರು ವಾಯುವಿನ ಹೆಸರು ಟಿಯರ್ ಗ್ಯಾಸ್ ಅಂತ ಕರೀತಾರೆ ಸರ್. ಪೊಲೀಸರು ಪೊಲೀಸರು ಅವ್ರು ಇರ್ತಾರಲ್ಲ, ಅವರು ಏನು ಮಾಡ್ತಾರೆ, ಹಸಿರು ವಾಯುನ ಸಿಡಿಸ್ತಾರೆ, ಹಸಿರು ವಾಯುನ ಸಿಡಿಸ್ತಾರೆ. ಹಸಿರು ವಾಯುನ ಸಿಡಿಸಿದಾಗ ಅದಕ್ಕೆ ಮೂಲ ವಸ್ತುವನ್ನು ಕರೀತಾರೆ, ಅದಕ್ಕೆ ಟಿಯರ್ ಗ್ಯಾಸ್ ಅಂತ ಕರೀತಾರೆ. ಟಿಯರ್ ಗ್ಯಾಸ್ ಟಿಯರ್ ಗ್ಯಾಸ್ ಕೂಡ ಕರೀತಾರೆ. ಪೊಲೀಸರು ಹಸಿರುವನ್ನು ಸಿಡಿಸಿದಾಗ ಅದರಲ್ಲಿ ಉತ್ಪಾದಕ ವಸ್ತು ಉತ್ಪಾದಿಸುವ ಅದರಲ್ಲಿ ಉತ್ಪಾದನೆ ಆಗುವ ವಸ್ತು ಯಾವುದಂದರೆ ಅದು ಹೆಸರು tear gas, tear gas, tear gas. ಇದು ರಾಸಾಯನಿಕ ಹೆಸರು ಟು ಕ್ಲೋ ಟು ಕ್ಲೋರೋಬೆಂಜನ್ ಜಮಾಲಿಟ್ರಿನ್ ಮತ್ತು ಎಂ ಕ್ಲೋರೋಬಿಜನ್ ಡಿನಾಮಿಲಿನ್ ನೈಟ್ರಲ್ ಅಂತ ಕರೀತಾರೆ. ಇದನ್ನು ದಂಗೆ ನಿಯಂತ್ರಿಸಿ ಬಳಸ್ತಾರೆ. ಅಥವಾ ಹಸಿರು ವಾಯು ಐತಲ್ಲ, ಹಸಿರು ವಾಯು ದಂಗೆ ನಿಯಂತ್ರಿಸಿ ಕೂಡ ನಿಯಂತ್ರಿಸಿ ಕೂಡ ಬಳಸ್ತಾರೆ ಅಂತ ಹೇಳ್ಬೋದು. ಇದೊಂದು ಸಾವು ಉಂಟ ಇದನ್ನು ಇದು ಇದೊಂದು ಸಾವು ಉಂಟು ಮಾಡುವ ಅನಿಲ, ಇದನ್ನು ಸಾವು ಉಂಟು ಮಾಡುವ ಒಂದು ಅನಿಲ. ಇದನ್ನು ಚರ್ಮದ ಕೊರಿತ, ನೋವು, ರಕ್ತಸ್ರಾವ, ಚರ್ಮದಲ್ಲಿ ತುರಿಸೋದಂಗೆ ಆಗ್ತೈತೆ, ಕರೀತಾ ಆಗ್ತೈತಿ, ನೋವು ಆಗ್ತೈತಿ, ರಕ್ತಸ್ರಾವ ವಾಮಿಟ್, ರಕ್ತ ಬ್ಲಡ್ ವಾಮಿಟ್ ಆಗ್ತೈತಿ. ಕೆಲವೊಮ್ಮೆ ಕುರುಡುತನ, ಕೆಲವೊಂದು ಕಣ್ಣು ಹೋಗ್ತವೆ ಅಂತ ಹೇಳ್ಬೋದು. ಮತ್ತು ಇಪ್ಪತ್ತೆಂಟರಲ್ಲಿ ಅಮೆರಿಕದ ಮಿಡಲ್ ಬುರೆ ಕಾಲೇಜಿನ ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಅಮೇರಿಕದ ಮಿಡಲ್ ಬುರೆ ಕಾಲೇಜಿನ ಅಮೇರಿಕದ ಮಿಡಲ್ ಬುರೆ ಕಾಲೇಜಿನ ಬೆನೋ ಕೋರೆಸನ್ ಮತ್ತು ಸ್ಟುಟ್ಗನ್ ಅವರು ಕಂಡುಹಿಡಿದರು. ಬೆನ್ ಬೆನ್ ಕೋರೆಸನ್ ಬೆನ್ ಕೋರೆಸನ್ ಬೆನ್ ಕೋರೆಸನ್ ಮತ್ತು ಸ್ಟುಟ್ಗನ್ ಅವರು ಕಂಡುಹಿಡಿದರು ಹಸಿರು ಹಸಿರು ವಾಯು. ಮೊಟ್ಟ ಮೊದಲ ಬಾರಿಗೆ ಸೊ ಮೊದಲ ಮಹಾಯುದ್ಧ ಯಾವ ರಾಸಾಯನಿಕ ಬಳಸ್ತಾರೆ? ಮಸ್ಟರ್ಡ್ ಗ್ಯಾಸ್ ಇಷ್ಟು ಇಂಪಾರ್ಟೆಂಟ್. ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹತ್ತೊಂಬತ್ತರವರೆಗೆ ನಡೆದ ಮೊದಲ ಮಹಾಯುದ್ಧ ಹತ್ತೊಂಬತ್ತು ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹತ್ತೊಂಬತ್ತು ನಡೆದ ಸಿಂಪಲ್ ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹತ್ತೊಂಬತ್ತು ನಡೆದ ಮೊದಲ ಮಹಾಯುದ್ಧದಲ್ಲಿ ಬಳಸಿದ ಬಳಸಿದ ಗ್ಯಾಸ್ ಯಾವುದು? ಅಥವಾ ಮಸ್ಟರ್ಡ್ ಗ್ಯಾಸ್ ಕೂಡ ಬಳಸ್ತಾರೆ. ಮಸ್ಟರ್ಡ್ ಗ್ಯಾಸ್ ಮಸ್ಟರ್ಡ್ ಗ್ಯಾಸ್ ಬಳಸಿದರು. ಹತ್ತೊಂಬತ್ತು ಹದಿನಾಲ್ಕು ಹತ್ತೊಂಬತ್ತು ಹತ್ತೊಂಬತ್ತರ ಅವಧಿಯಲ್ಲಿ ನಡೆದ ಮೊದಲನೇ ಮಹಾಯುದ್ಧ ಸಂದರ್ಭದಲ್ಲಿ ಮಸ್ಟರ್ಡ್ ಗ್ಯಾಸ್ ಅನ್ನು ಬಳಸಲಾಗಿತ್ತು. ಮಸ್ಟರ್ಡ್ ಗ್ಯಾಸ್ ಮಸ್ಟರ್ಡ್ ಗ್ಯಾಸ್ ಬಳಸಲಾಗಿತ್ತು. ಇದನ್ನು ಸಲ್ಫರ್ ಮಸ್ಟರ್ಡ್ ಕೂಡ ಕರೀತಾರೆ. ಇದನ್ನು ಸಲ್ಫರ್ ಸಲ್ಫರ್ ಮಸ್ಟರ್ಡ್ ಕೂಡ ಕರೀತಾರೆ ಅಂತ ಹೇಳ್ಬೋದು. ಇದು ರಾಸಾಯನಿಕ ಇದನ್ನು ರಾಸಾಯನಿಕ ಸಾಸಿವೆ ಗಿಡ ಇದು ಈ ರಾಸಾಯನಿಕ ಸಾಸಿವೆ ಗಿಡ ವಾಸನೆ ಒಂದರಿಂದ ಈ ಹೆಸರಿಡಲಾಗಿದೆ. ಈ ಅನಿಲವನ್ನು ಮೊದಲು ಮಹಾಯುದ್ಧ ಸಂದರ್ಭ ಹತ್ತೊಂಬತ್ತು ಹದಿನೇಳರಲ್ಲಿ ಜರ್ಮನಿ ಬಳಕೆ ಮಾಡಲಾಗಿತ್ತು. ಈ ಅನಿಲ ಮೊದಲ ಮಹಾಯುದ್ಧ ಸಂದರ್ಭ ಹತ್ತೊಂಬತ್ತು ಹದಿನೇಳು ಜರ್ಮನಿಯಲ್ಲಿ ಬಳಕೆ ಮಾಡಲಾಗಿತ್ತು. ಜರ್ಮನಿಯಲ್ಲಿ ಬಳಕೆ ಮಾಡಲಾಗಿತ್ತು ಅಂತ ಹೇಳ್ಬೋದು.